अच्छा है डेकोरेशन? कमेंट्स कमेंट्स में बताइए।
ಬಟ್ಟೆ ಬೆಲ್ಲ ತಿನ್ನಕ್ ಭಾರಿ ಮಜಾ ಬರ್ತದ ನೋಡ್ರಿ ಇದ್ರಂತ. ಇದು ಒಂದು ಹೂವು ರೋಜ್ ಹೂವಿಗೆ ಎಷ್ಟು ಕೊಡ್ತಾರಂದ್ರ ಐದು ರೂಪಾಯಿಗೆ ಒಂದು ಕೊಡ್ತಾರೆ ನೋಡ್ರಿ ಬಜಾರ್ದಾಗ, ಐದು ರೂಪಾಯಿ ಹತ್ತು ರೂಪಾಯಿಗೆ ಒಂದು. ಈಗ ನೋಡ್ರಿ ಎಷ್ಟು ಗಾನಿ ವೇಸ್ಟ್ ಆಗ್ಯಾವ ರೋಜ್ ಹೂಗಳು. ನೋಡ್ರಿ ಈಗ ಈಗ ಪೇಪರ್ ಅಲ್ಲಿ ತರಿಲತ್ತೀವಿ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಆಗಿದೆ ಇಲ್ಲಿಗ ಎಲ್ಲ ಲೈಟಿಂಗ್ ಅದು ಮಸ್ತ್ ಹಾಕ್ಯಾರ ನೋಡ್ರಿ ಇಲ್ಲಿ ನೋಡ್ರಿ. ಅಲ್ಲಿಂದ ಎಂಟ್ರೆನ್ಸ್ ಬರೋದು ಮಾಡ್ಯಾರ. बात कर इसको वीडियो को बात कर.
तमाकू। क्या बात करना?
ನೋಡ್ರಿ ಚಳಿ ಜಗ್ಗಿ ಹೊಡ್ಯಾಕ ಕುಂತದ್ ನಮಗೂ. ಬರೋ ಮುಂದಾಗ ಜಾಸ್ತಿ ಜಾಸ್ತಿ ತಂಪು ಬರ್ತೀವಿ, ಯಾಕಂದ್ರೆ ಭಯ ಪಟ್ಟ ಒಳ್ಳೇದ್ರ ಭಯ. ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ ಶುಭೋದಯ. ಈಗ ನೋಡ್ರಿ ಇಲ್ಲಿ ಜಾತ್ ಜಾತ್ರೆ ಆದ ಬಂದಿದ್ನಲ್ಲ, ದೇವ್ರ ಗುಡಿಗೆ ಬಂದೀನಿ ನೋಡ್ರಿ. ನೋಡ್ರಿ ನಮಸ್ಕಾರ ಮಾಡ್ರಿ ನೀವೇ. ಇದು ನಿನ್ನೆ ಸಾಫ್ ಮಾಡ್ಯಾರ ನೋಡ್ರಿ. ಸಾಫ್ ಅಂದ್ರೆ ಎಲ್ಲ ಒಂದೊಂದು ವರ್ಷಕ್ಕೂ ಎಲ್ಲ ತೆಗೆದು ಹೊಸದಾಕಿ ಬಿಡ್ತಾರೆ ದೇವರಿಗೆ. ಒಳಗಿದ್ದು ಎಲ್ಲ ಬಟ್ಟೆ ತೆಗೆದು ಎಲ್ಲ ಗಸ್ ಸಾಫ್ ಮಾಡಿ ಕೇಸಿಂದ ಅವು ತುಳ್ಯಾರ ಜಾಗಕ್ಕೆ ನೀರು ತೊಳೆದ ಕೇಸಿಂದ ತುಳ್ಯಾರ ಜಾಗಕ್ಕೆ ನೀರು ತೋಡ್ ಕೇಸಿಂದ ನೀರು ಅದ್ರಾಗ ಹಾಕಿ ಮುಚ್ಚಿಡ್ತಾರೆ ಮಣ್ಣು ನೀರು. ಇದು ಬುಡ್ಕಿಂದ ಒಳಗಿಂದ ಎಲ್ಲಷ್ಟು ನೀರು ಮಣ್ಣು ಎಲ್ಲಷ್ಟು ಒಂದೊಂದು ವರ್ಷಕ್ಕೆ. ಇದು ಜಾತ್ರೆ ಅದು ಇಲ್ಲಿಗೆ ಇದು ಹಸ ಮಾಡಕ್ಕಂತೀನಿ ನೋಡ್ರಿ ನಾನು. ಏನಂದ್ರೆ ಇದು ಬಾರಿಗೆ ಹಚ್ಚಬಾರ್ದು ಈಗ, ಯಾಕಂದ್ರೆ ಇನ್ನು ಮೂರು ದಿನ ತನಕ ಇದು ಮುಗಿಯತ್ತಕ, ಜಾತ್ರೆ ಮುಗಿಯತ್ತಕ. ಅದ್ರ ಸಲುವಾಗಿ ಇದು ಕೈ ತಪ್ಪಲತ್ತೀನಿ ಇವಾಗ. ಇದು ಯಾಕಂದ್ರೆ ದೇವರಿಂದ ಇದಕ್ಕೆ ಒಳಗಿಂದ ಅದು ಇದು ಮಣ್ಣು, ಅದ್ರ ಸಲಕ್ಕೆ ತುಳಿಬೇಡ್ದು, ಇದು ಬಾರಿಗ್ಲಿಂತ ಹಚ್ಚಬಾರ್ದು. ಏನು ನೋಡ್ರಿ ಈಗ ಇಲ್ಲಿ ಟೆಂಟ್, ಇದೊಂದು ಹೊಸ ಬ್ಯಾರಲ್ ಕೊಡ್ಸ್ಯಾರ ನೀರಿಗೆ. ಇಲ್ಲಿ ಟೆಂಟ್, ಇಲ್ಲಿ ಟೆಂಟ್ ಹಿಡಿದ್ರ. ಇಲ್ಲಿ ನೋಡ್ರಿ ಗುಡಿ ಹಿಂಗೆ ಕಾಣ್ತದ. ಸಾಫ್ ಮಾಡಿ ಹೊರಗಿಂದ ಇದೆಲ್ಲ ಅಡಿಗೆ ಇವತ್ತೇ ಮಾಡ್ತಾರೆ ನೋಡ್ರಿ. ಅಡಿಗೆ ಗಿಡಿಗೆ ನೋಡ್ರಿ. ದೇವ್ರಿಗೆ ನಮಸ್ಕಾರ ಮಾಡ್ರಿ ನಿಮಗೆ. ಇಲ್ಲಿ ನೋಡ್ರಿ ನೀರು ಹೊಡ್ಯಾಕ ಕುಂತೀನಿ ನೋಡ್ರಿ. ಅದಕ್ಕಂದ್ರೆ ಇದಕ್ಕೆ ಕಟ್ಟಿದ್ದು ಅದು ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ ಈಗ ಬ್ಯಾರೆಲ್ ಇಟ್ಟಾರ ಇಲ್ಲಿ, ಇದ್ರಾಗ ನೀರು ಬರ್ತಾವೆ. ಇಲ್ಲಿ ನೋಡ್ರಿ ಟನ್ ಟಡನ್ ಟನ್ ಟಡನ್ ಟನ್ ಟಡನ್ ಟನ್ ಟಡನ್. ಇದೇನು ಕಿತ್ತೋಗೋದಿಲ್ಲ. ಪೈಪ್ ಬೀಳ್ತದೆ, ಪೈಪ್ ಬೀಳ್ತದೆ, ಪೈಪ್ ಬೀಳ್ತದೆ. ನೀರು ಬಂದಿದೆ ಬ್ಯಾರೆಲ್ ತುಂಬಾನೇ ಸ್ವಲ್ಪ ನೀರು ಹೊಡೆ ಅಂತ ಇದಕ್ಕೆ ನೋಡ್ರಿ. ಇಲ್ಲಿ ನೀರು ಹೊಡ್ಯಕ್ಕೆ ಕುಂತೀನಿ ನೋಡ್ರಿ. ಯಾಕಂದ್ರೆ ಈಗ ಬರ್ತಾರಲ್ಲ ಮಂದಿ, ಜಿಗ್ಗಿ ಮಂದಿ ಬರ್ತಾರೆ ಈಗ. ಅದ್ರ ಸಲುವಾಗಿ ಎಲ್ಲಷ್ಟು ತಂಪು ಮಾಡಿದ್ರೆ ಆಯ್ತು. ಹಿಂಗೆ ಚಲೋ ಕಾಣ್ತದೆ, ಸ್ವಲ್ಪ ಗಟ್ಟಿ ಆಗ್ತದೆ ಇದು ಸುಗ್ಗಿ. ಇದು ನಾನು ಕೈ ಸಿಗಿತದ.
ಇಲ್ಲಿ ನೋಡ್ರಿ ಊಟಕ್ಕೆಲ್ಲ ತಂದಾರ ನೋಡ್ರಿ ಸಾಮಾನು. ಇಲ್ಲಿ ನೋಡ್ರಿ ಈಗ ಊಟ ಮಾಡೋಕೆ ಈಗ ಏನೇನು ಬೇಕು, ಪತ್ರೋಳಿ ಗಿತ್ರೋಳಿ ಇಷ್ಟು ಗನ ಪತ್ರೋಳಿಗಳು ಅವ. ಮತ್ತು ಎರಡು ದಿನ ಆಗ್ತದೆ ಇದು ಊಟ. ಮತ್ತು ಇವು ನೀರಿನ ಗ್ಲಾಸ್ ಅವ, ಮತ್ತು ಇವು ಚಮಚ ಗಿಮ್ಚ ಇನ್ನು ತರಬೇಕು ಮನೇಲಿ ಅವ. ನೋಡ್ರಿ ಟೆಂಟ್ ಇಲ್ಲಿನೂ ಹಾಸ್ಬೇಕು. ಇವಾಗ ಬರ್ತಾರೆ, ಈಗ ಮಂದಿ ಬರ್ತಾರೆ, ಚಾಲು ಆಗ್ತದೆ ಈಗ. ಕ್ಯಾಮ್ರಾ ನೋಡ್ರಿ ಇಲ್ಲಿ. ನೋಡ್ರಿ ಆಡ ಮೇಲೆ ತೋರಿಸ್ತೀನಿ ನೋಡ್ರಿ ಸಣ್ಣ. ನೋಡ್ರಿ ಈಗ ಎಲ್ಲಿಗತ್ತಿ? ಅಯ್ಯಯ್ಯೋ, ಅದು ಅದು ಬಾ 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 ಬೋಡಿ ಬಾ ಬಾ ಹೋಗ್ ಒಳಗ. ಆರಾಮ್ ಬಿಲ ತಗೊಂಡು ಆರಾಮ್ ಬಿಲ ಅದು ಈಗ ಪಾಪ. ಇಲ್ಲಿ ನೋಡ್ರಿ ದರ್ಗದ ಬಲ್ಲಿ ಇಲ್ಲಿ ನೋಡ್ರಿ ಈಗ ಇದೆಲ್ಲ ತೆಗೆದೆ ನೋಡ್ರಿ ನಾನೇ.
हाँ बोलो
ಇಲ್ಲಿ ನೋಡ್ರಿ ಕಪ್ಪಿಗಳು, ಇಲ್ಲಿ ನೋಡ್ರಿ ಕಪ್ಪಿಗಳು ಹೆಂಗೆ ಕುಂತವ ಇಲ್ಲಿ ಜಿಗ್ಗ್ಯಾವ ಇನ್ನೂ ಕಪ್ಪಿ ಆ ಕಡೆ. ಇಲ್ಲಿ ನೋಡ್ರಿ ಹೂವುಗಳು ಎಷ್ಟು ತಂದರು. ಯಾಕಂದ್ರೆ ಇದಕ್ಕೆಲ್ಲ ಇದು ಕಟ್ತಾರೆ, ಈಗೆಲ್ಲ ಡೆಕೋರೇಷನ್ ಥರ ಮಾಡ್ತಾರೆ ದೇವರಿಗೆ. ಮತ್ತೆ ಇಲ್ಲಿ ನೋಡ್ರಿ ಇದೇನು ಕಟ್ಟಿದ್ದಂಗೆ ಕೈ ಇದು ಕಪ್ಪಿಲ್ಲೊಂದು ನೋಡಿ ಹೋಗ್ಬೇಕು ಇಲ್ಲಿ. ಎಷ್ಟು ಹೂವುಗಳು ತಂದ್ರು. ಇದು ಅಣ್ಣ ಮಾಡ್ಲತ್ತಾನ ಇಲ್ಲಿ, ಈತನೇ ಮಾಡ್ತಾನೆ ನೋಡ್ರಿ ಡೆಕೋರೇಷನ್. ಸಾಫ್ ಮಾಡ್ಬೇಕು ಈಗ. ಇನ್ನು ಕಪ್ಪಿಲ್ಲಿ ಬಂತಪ್ಪ, ಯಪ್ಪೋ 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 ಯಪ್ಪೋ. ಇಲ್ಲೊಂದು ಇಲ್ಲೊಂದು ಮತ್ತು ಇನ್ನು ಅಲ್ಲಿ ಮುಂದಾವಲ್ಲಿ ನಾ ಆ ಕಡೆ ಹೆಂಗೆ ಹೋಗ್ಲಿ ಈಗ? ಈಗ ಓಡಿಸ್ಬೇಕಲ್ಲ. ಈ ಕಡೆ ನೋಡಕ್ ಕುಂತಿದ್ದೆ. ಇಲ್ಲಿ ಬಿ ಕಟ್ಲತ್ತಾರ ನೋಡ್ರಿ, ಎಲ್ಲ ಎಂಟ್ರೆನ್ಸ್ ಮಾಡಕ್ ಕುಂತಾರ ಇಲ್ಲಿ. ಅಲ್ಲಿಂದ ಬರಕ್ಕೆ ಪರ್ದ ಕಟ್ಲತ್ತಾರ. ಮತ್ತು ಇಲ್ಲಿ ಟೆಂಟ್ ಹೊಡೆದಾರ, ಎಲ್ಲ ಡಕ್ಕಿಟ್ಟಾರ ನೋಡ್ರಿ. ಈಗ ಎಲ್ಲ ರಾತ್ರಿಗೆ ಮಸ್ತ್ ಕಾಣ್ತದೆ ಇಲ್ಲಿ. ಇದೆಲ್ಲ ಸಾಫ್ ಮಾಡ್ಬೇಕು ನಾನು ಫಸ್ಟು. ಅದ್ರ ಕಪ್ಪಿಗಳು ಇಲ್ಲಿ ಹೆಂಗೆ ಸಾಫ್ ಮಾಡಲಿ?
वहाँ को एक कट्टा को पच्चीस रुपया, पैंतीस रुपया, चालीस रुपया, साठ रुपया।
ಈ ಅಣ್ಣ ಕಟ್ಲತ್ತ ನೋಡ್ರಿ, ಮಸ್ತ್ ಮಾಡ್ಲತ್ತಾನ. ಇತ್ತ ಬಿ ಹಿಂಗೆ ದೇವ್ರಿಗೆ ಬೇಡಿಕೆ ಅಂತಾನ. ಅಂದ್ರೆ ಬೆಂಗಳೂರ್ಲಿಂದ ಬಂದ ನೋಡ್ರಿ ಅತ್ತ ಬಂದು ಎಲ್ಲ ಆತನೇ ತಂದ ನೀವು
लड़ी गिड़ी नहीं मिलती, खुला मिलता सो।
ದೇವ್ರಿಗೆ ಮಾಡಕ್ಕೆ ತಂದನು. ಎಷ್ಟು ಗನ ತಂದಿರ್ಬೇಕು ನೋಡುವ.
वो नहीं चाहिए, डेकोरेशन का अलग चाहिए, लंबा फूल आता मालूम है। हाँ, खाली दस कट्टे आते सो दस फूल एक कट्टा।
ಫಸ್ಟ್ ಕಪ್ಪಿಗೆ ದೂರ ಓಡಿಸ ಬರ್ರಿ.
नहीं नहीं अभी नहीं।
ಗುಲಾಬಿ ಮತ್ತು ಎಲ್ಲ ಎಷ್ಟು ನಮ್ಮನ್ ಬೇಕು ಅವಸ್ ಒಂದಿಲ್ಲ ಅಂತ ಇಲ್ಲ. ಇದೆಲ್ಲ ಈಗ ಡೆಕೋರೇಷನ್ ಇಷ್ಟು ಕಟ್ತಾರೆ ನೋಡ್ರಿ ಇವು.
क्या बोला ना?
ಈಗ ನಾನೇ ಇತ್ತ ಇಬ್ಬರೇ ಕಟ್ತೀವಿ ಈಗ ನೋಡ್ರಿ. ಇದೆಲ್ಲ ಸಾಫ್ ಮಾಡಕ್ಕಂತೀನಿ ನೋಡ್ರಿ.
ತವ್ವ ರೆಡಿ ಮಾಡ್ಲತ್ತನ ಆಗ್ಲಿಂತ ಇತ್ತು ಸಾಫ್ ಮಾಡ್ಲತ್ ಎಲ್ಲ ಸಾಫ್ ಮಾಡ್ಬೇಕು. ಅಂಜಿಕೆ ಎದಕ್ಕೆ ಬರ್ಲತ್ತದಂದ್ರೆ ಕಪ್ಪಿ ಸಲಕ ಅಂಜಿಕೆ ಬರ್ಲತ್ತದ ನನಗೆ. ಇಲ್ಲ ನೋಡ್ರಿ, ಇಲ್ಲಿಗ ಇಲ್ಲಿ ಮಣ್ಣು ಮಣ್ಣು ಕುಂತದ ತೆಗಿಲತ್ತೀವಿ ನೋಡ್ರಿ. ಪುಟ್ಟಿ ಹಿಡ್ದಾನ ನಮ್ಮ ಯಾದಿನಿ.
ये बेंगलुरु से रियल फूल है, रियल फूल
क्या तो रहता अंदर रहता
क्या दिख रहा ऊपर गिर, अरे आग पे गिर रहा पूरा,
फिर ऐसे ही तोड़ना पड़ रहा उसको। बहुत मेहनत करे वो नहीं आता है।
अरे ऊपर गिर रहा।
बहुत वजन देख, सीमेंट कौन सा यूज कर रही है?
अर्धा ये
<laughs> ಮೂಕಿಯೋ ಕೋಲ್ ರಕ್ಕೆ. ನಾಷ್ಟ ತಂದಾರ ನೋಡ್ರಿ, ನಾಷ್ಟ ಮಾಡ್ಬೇಕು ಈಗ. ಇಷ್ಟ ಮೂರೇ ತಂದ್ರೇನು? ಮೂರ ಎಲ್ಲಿ ಇಲ್ಲಿ ಇಂದನು ಕಲೀಲ್ ಬೇಕಾರೆ ಕಲೀಲ್ ಬಿ ಮಾಡಿಲ್ಲ. ಬರೀ ಊಟವೇ ಅಂಬ್ರಿ ಈಗ ನೋಡ್ರಿ. ಹ್ಮ್ ಹ್ಮ್ ಕಿಚಡಿ ಮಾಡಮ್ರಿ, ಕಿಚಡಿ ನೋಡ್ರಿ. ಊಟ ಮಾಡಕ್ ಕುಂತೀವಿ ನೋಡ್ರಿ. ಕಲೀಲ್ನ ಇಬ್ರು ಅಂತದ್ರಾಗ ಕುಂತೀವಿ. ಹತ್ತ ಕಡೆ ಇತ್ತ ಕಡೆ ಕುಣಕಂತಾನ.
मूछ नहीं दिख रही।
ಹ್ಮ್
क्या तो बोलो,
नहीं नहीं, मैं क्या भी नहीं बोलता।
अरे बोलो, चालू है ब्लॉग।
क्या बना है? डेकोरेशन करे दो बेंगलोर।
कन्नड़ा में बोलो, हिंदी में भी बोलो,
नहीं, हिंदी नहीं बोलो। कौन सा लैंग्वेज?
अच्छा है डेकोरेशन।
कमेंट्स में बताइए।
कमेंट्स कमेंट्स में बताइए।
पूरे बेंगलुरु से है नहीं अंकल?
हाँ,
कल तक ताज़े रहते नहीं है?
कल तक रहते।
ये कल लाए ना ये?
तोड़े कब है?
कल मार्केट में लिया है।
हाँ, कल से आज तक अभी तक ताज़े है।
ಡೆಕೋರೇಷನ್ ಅದಲ್ಲ ಎಲ್ಲ ಅಲ್ಲಿ ಮುಂದೆ ನೋಡ್ರಿ, ಈಗ ಅಂತ ಕಟ್ಟ್ಯಾರ ನೋಡ್ರಿ. ಇದ್ರಂಗ ಸುತ್ತ ಕಟ್ಟಿ ಬಿಡ್ತಾರೆ ಈಗ. ಈಗ ಅನ್ನ ಸಾಂಬಾರು ಕೂಡ ಮಾಡಿಸ್ಲತ್ತಾರ ಸಂಜೆ ಮಧ್ಯಾಹ್ನ ಅಷ್ಟಿಗೆ ಮಾಡ್ಸಿತ್ತಂದ್ರ ಈಗ ಸಂಜೆಗೆ ಬರ್ತಾರೆ ಪಬ್ಲಿಕ್. ಈಗ ಬರಲ್ಲ ಈಗ, ಯಾಕಂದ್ರ ಸಂಜೆಗೆ ಅದು ಇರೋದೆಲ್ಲ ಫಂಕ್ಷನ್ ಸಂಜೆಲಿಂತ ಚಾಲು ಆಗ್ತದೆ.
पड़ता वहाँ उधर से ऑटो में लेके जाओ, इधर से लेके आओ बस में।
ये फूल का कितना हुआ भैया मिनिमम बोले तो?
खाली फूल का एक ही पूछ रहे ना।
फुल का
हाँ,
हम्म
समझो साढ़े तीन तलक होता।
साढ़े तीन हजार।
फिर आना जाना, वो गाड़ी में रखना, फिर बेंगलोर से इधर लेकर आना।
महंगा पड़ता।
ये महंगा कहते देखो सब में ज़्यादा छोटे फूल।
छोटा फूल छोटे में बहुत ये रहते हैं, वो उससे ज़्यादा वही छोटे अच्छे दिखते हैं।
हाँ
वहाँ देख ऊपर भी देख, है नहीं सब ऐसे दिख रहा, प्लास्टिक ही दिखता है।
हाँ
वो देखने वाले को नया आदमी को प्लास्टिक ही दिखता है,
हाँ सही है।
हमारे को मालूम वो ओरिजिनल क्या है कर।
हाँ फिर
खुशबू देखो।
ಇದು ನೋಡ್ರಿ, ಈಗ ಇಲ್ಲೊಂದು ಮಾಡಿದ ನೋಡ್ರಿ ಅಣ್ಣ.
ये कैसा है बोलो?
ಇದು ನೋಡ್ರಿ ಎಷ್ಟು ಚಲೋ ಮಾಡ್ಯಾನ, ಕೈಲಿಂತ ಮಾಡ್ಯಾನ ನೋಡ್ರಿ ಇದೆಲ್ಲ. ಇದು ಪುಟ್ ये क्या है?
थर्माकोल।
ಥರ್ಮ್ Form.
Form form form.
Comments में बोलिए
ಹ್ಮ್ ಕಾಮೆಂಟ್ಸ್ ಅಂತ ಹೇಳ್ರಿ.
कैसे।
ಕ್ರಿಸ್
देखो चाचा बीसी के डेकोरेशन उन्होंने भी लगा रहे। वाइट तो तुम्हें लगाए ना, जूम करें कमेंट्स में बताइए। ये एक रेडी हुआ।
ಹ್ಮ್ ಇಲ್ಲ ನೋಡ್ರಿ, ಈಗ ಕಟ್ಟಿ ತರ ಕೊಂಟಿ ನೋಡ್ರಿ, ಯಾಕಂದ್ರ ಅಡಿಗೆ ಮಾಡಕ್ ಬೇಕಲ್ಲ ಕಟ್ಟಿಗೆ. ಅದ್ರ ಸಲುವಾಗಿ ಟ್ರಾಕ್ಟರ್ ತಂದ್ ಹೊಂಟಿವಿ ನೋಡ್ರಿ ಇಲ್ಲಿ. ಈಗ ಆಯ್ತು, ನಮ್ಮ ಅಣ್ಣ ಓಡಿಸ್ಲತ್ತನ್ ಟ್ರಾಕ್ಟರ್. ಇದ್ರ ಕಟ್ಟಿಗೆ ಮತ್ತೆ ಇನ್ನ ಏನ್ ಸಾಮಾನ್ ಬೇಕತ್ತವ ಎಲ್ಲ ಸಾಕಿನ್ ಬರ್ತೀವಿ ಈಗ. ನೋಡ್ರಿ ಇಲ್ಲಿ ಏನ ಸಾಮಾನ್ ಟೆಂಟ್ ಸಾಮಾನ್ ಹಾಕೋದದ, ಅದಕ್ಕೆ ಇಲ್ಲಿ ನಿಂತೀವಿ. ಇದ್ರಾಗ ಹಾಕಿನ್ ಬರ್ರಿ. ಇಲ್ಲಿ ನೋಡ್ರಿ ಇಲ್ಲಿ ಬೇರೆ ಹಾಕ್ಲತ್ತೀವಿ ನೋಡ್ರಿ ಮ್ಯಾಗ ಟ್ರಾಕ್ಟರ್. ಜೈ ಶ್ರೀರಾಮ್. ಅಷ್ಟು ಎರಡು ಬ್ಯಾರೆಲ್ ಹಾಕಿದ್ವಿ, ಇನ್ನೇಸ್ ಹಾಕ್ತಾರೆ ಅಂತ ಹೇಳ್ಬೇಕು. ನೇಸ್ ಬರ್ರಿ ಈಗ ಹಾಕಿದ್ವಿ. ಕಟ್ಟಿಗೆ ಕಟ್ಟಿಗೆ ತಗೋಬೇಕು ನೋಡ್ರಿ. ಎರಡು ಬ್ಯಾರೆಲ್ ಹಾಕಿದ್ವಿ ನೀರಿನ ಸಲಗ. ನೋಡ್ರಿ ಕಟ್ಟಿಗೆ ಅಡ್ಡಕ್ಕೆ ಬಂದೀನಿ, ಟ್ರಾಕ್ಟರ್ ಇನ್ನ ಬಂದಿಲ್ಲ. ಇಲ್ಲ ನೋಡ್ರಿ, ಅಲ್ಲಿ ಹೋಗೋದ್ ಕ್ಯಾನ್ಸಲ್ ಆಯ್ತು ನೋಡ್ರಿ. ಯಾಕಂದ್ರ ಕಟ್ಟಿಗೆ ಅಡ್ಡದ ಬಲ್ಲಿ ಹೋಗಿದ್ನಲ್ಲ, ಅದು ಒಬ್ಬತ್ನೇ ಆಗ್ತಾನ ನಮ್ಮಣ್ಣ. ಈಗ ಸ್ಟೇಷನ್ ಹೊಂಟಿನ, ಏನ್ ತರಕಂದ್ರ ಪೂಜೆ ಸಾಮಾನು ಎಲ್ಲ ಮಂಡಾಳ ಏನೇನ್ ಅವ ಅಂತ ಅವ್ ತರ್ಬೇಕಲ್ಲಿ. ಅಲ್ಲಿ ಗುಡಿಗೆ ಒಯ್ಬೇಕು, ದೇವ್ರ ಗುಡಿಗೆ ಒಯ್ಬೇಕು ಅವ್ ತಗೊಂಡ್ ಕೇಸಿಂದ. ನೋಡ್ರಿ ಇನ್ನ ಹೋಗ್ಲತ್ತೀನಿ, ಇನ್ನ ಎಷ್ಟು ದೂರ ಅದ್ ನೋಡ್ರಿ ಇದು. ನೋಡಕ್ ಟ್ರೈ ಮಾಡೋಣ. ಇಲ್ಲಿ ನೋಡ್ರಿ ತಗೊಂಡೆ ನೋಡ್ರಿ. ಈಗ ಇದಾದ ಮತ್ತೆ ಏನೋ ಉತ್ತುತ್ತಿ ಮತ್ತೆ ಬ್ರೂ ಚಾಪತ್ತಿ ಕಡ್ಲಿ ಹಿಟ್ಟು ಕಡ್ಲಿ ಹಿಟ್ಟು ಮತ್ತೆ ಹುಣ್ಸೆಹಣ್ಣು ಮತ್ತೆ ಇದು ಕಿಸ್ಮಿಸ್ ತಿನ್ನೋವು ಎಲ್ಲ ಅಡಿಗೆಗೆ ಸಾಮಾನು ಅವ ನೋಡ್ರಿ. ಮತ್ತೆ ಇದು ಮಂಡಾಳ ಚೀಲ ಅದ ದೊಡ್ಡ ಪ್ಯಾಕೆಟ್ ತಗೊಂಡಿನಿ. ಹೋಗಮ್ರಿ ಈಗ. ಸ್ಕೂಟಿ ಮ್ಯಾಗ ಬಂದಿ ನೋಡ್ರಿ, ಇಲ್ಲಿ ಒಬ್ಬತ್ನೇ ಹೋಗ್ಬೇಕು. ಸಿಗಾಕಂಬ್ರಿ ಅದಕ್ಕೆ, ಯಾಕಂದ್ರೆ ಇಲ್ಲಿ ಸಿಗಾಕೊಳ್ಳಲ್ಲ ಇಲ್ಲಿ ನೋಡ್ರಿ. ಬಟ್ಟೆ ಪಲ್ಯ ಬಟ್ಟೆ ಕಾಯಿ ತಂದೆ ನೋಡ್ರಿ. ಮತ್ತೆ ಬಟ್ಟೆ ಪಲ್ಯ ಜಾಸ್ತಿ ಹೋಗಿತ್ತಾಗ್ಯದ. ಈಗ ಬರ್ರಿ ತಗೊಂಡ್ ಹೋಗಮ್ಮ. ಹಿಂಗ್ ಹಿಂದಕ್ಕೆ ತಿರ್ಸ್ಕೊಂಡ್ ಹೋಗ್ಬೇಕು ಈಗ ಮತ್ತೆ ಮುಂದಲಿಂತ. ಫುಲ್ ಟ್ರಾಫಿಕ್ ಇರ್ತದ ನೋಡ್ರಿ ಇಲ್ಲಿ. ನಾ ಮೊಬೈಲ್ ಚಾಲ್ ಮಾಡಿದ್ನಿ, ಪೊಲೀಸ್ ನೋಡಿದ್ನಂದ್ರ ಅಳ್ತಾರ ಅವನವನು. ಸಿಗ್ನಲ್ ಬಿದ್ದದಾಗ್ಯದ, ಅದಕ್ಕೆ ನಿಂತಾರ. ಸೈಡ್ ಹೋಗೋಣ, ಸ್ವಲ್ಪ ಸೈಡ್ ಹೋಗೋ.
ಅಯ್ಯೋ ನಾವೇ ಸೈಡ್ಲಿರ್ತಾವ. ಬಟ್ಟೆ ಬೆಲೆ ತಿನ್ನಕ್ ಭಾರಿ ಮಜಾ ಬರ್ತದ ನೋಡ್ರಿ. ಇದ್ರಂತ ಒಂದ್ ಹಿಂಗ್ ಬಿಚ್ಚಿತ್ತಾವ ನಾವು ಬಟ್ಟೆ ಬರ್ತದೆ. ಆಯ್ತಂದ್ರೆ ಕವರ್ ಕಿತ್ತ ಇಷ್ಟು ಹೇಳ್ಕೊಂಡ್ ನಿನ್ಗ ಒಂದೇ ಕೈ ಈಗ ಕೊಲ್ಯಾಕ ಕಟ್ಟಾರ ಗಿಡಕ್ಕೆ. ಏನನ್ನ ಹೇಳಿದ್ರೆ ಕರೆಕ್ಟ್ ಅದೇನು ಕೊಲ್ ಕಟ್ಟಾರ ಹಂಗೆ ಅನಸ್ತು. ಏನನ್ ಬೇಡಿಕೆ ಬೇಕು ಒಣಗಿದ ಗಿಡಕ್ಕೆ ಕೊಲ್ ಕಟ್ಟಬೇಕು ಈ ತರ ಯಾಕೆ ಬಿಡ್ತದ. ನಾನ್ ನಮ್ಮ ಮೊದ್ಲು ಇದೇ ಸಾಲಿಗೆ ಹೋಗಿದ್ದೆ ನೋಡ್ರಿ. ಈಗ ಜವಾಹರ್ ಶಿಕ್ಷಣ ಈ ಪರಿಸ್ಥಿತಿ. ಆದ್ರೆ ಈಗ ಸರ್ ಒಬ್ರು ಮಾತಾಡ್ತಾರ ನಮ್ಗೆ, ಯಾಕಂದ್ರೆ ನಾ ಕೂನೇನೆ ಇಲ್ಲ. ನಾ ಮಾತಾಡಿಸ್ತೀನಿ, ನಮಸ್ಕಾರ ಸರ್ ಅಂತ ಹೇಳ್ಬಿಡ್ತೀನಿ. ಎದಕ್ ಬಂದ್ರ ಯಾರು ನಾನು ಕೂನೆ ಸರ್. ಈಗ ಕರ್ನಾಟಕದ ಜಾರ್ಲತ್ತದ ಹಿಂಗೆ ಯಾರು ತಿರ್ಬೇಕು ನೀ ನೋಡ್ರಿ. ಬಂದೆ ನೋಡ್ರಿ ಗುಡಿ ಬಲ್ಲಿ. ಇಷ್ಟು ಸಾಮಾನು ನೋಡಿ ಮುಂದೆ ಇಟ್ಕೊಂಡ್ಬಿಟ್ಟೆ. ಕಟ್ಟಿಗೆ ಯಾವ ಟ್ರಾಕ್ಟರ್ದಾಗ ನಮ್ಮ ಅಣ್ಣ ತರ್ತಾನ ಎನ್ಸ್ ಹೋಗಕ್ ಒಳಗೆ ಹೋಗ್ಲಕ್ಕ. ಇಲ್ಲಿಗ ಇದೆಲ್ಲ ಟೆಂಟ್ ಹೊಡೆದಾರ, ಅಡ್ಡೆ ಆಗ್ಬಿಡ್ತೀರೇನು ಅನಿಸ್ತದ ಟೆಂಟ್. ಗಾಡಿಯಲ್ಲಿ ನಿಂದ್ರಸ. ಹ್ಮ್
पकड़ो ऐसा, एक मिनट पकड़ो। छोड़ो। लो, उधर साथ पकड़ो।
ನೋಡ್ರಿ ಈಗ ಹೂವು ಕಟ್ಲತ್ತೀವಿ ನೋಡ್ರಿ, ಕಟ್ಟಿದ್ದೀವಿ. ಅವ್ರ ತೋಡ ನೀಚ ಅನ್ನಕ್ಕೆ ಬೋಲ್ತೇವೆ ಬಸ್ ಇತ್ ನಚ್ ನೋಡ್ರಿ. ಎಷ್ಟು ಎಷ್ಟು ಡೆಕೋರೇಷನ್ ಮಾಡಿದ್ವಿ ನೋಡ್ರಿ ಇಬ್ಬರೇಗ ಈ ಥರ ನೋಡ್ರಿ. ಇಷ್ಟೆಲ್ಲ ವೇಸ್ಟ್ ಆದ ನೋಡ್ರಿ ಇದು. ಹಾನ ವೇಸ್ಟ್ ಆಯ್ನ ಸಬಿ
वेस्ट वन पकड़ो इसे।
ನೋಡ್ರಿ. ಈಗ ಇದು ಒಂದು ರೂಪ್ ಇದು ಒಂದು ಹೂವು ರೋಜು ಹೂವಿಗೆ ಎಷ್ಟು ಕೊಡ್ತಾರಂದ್ರ ಐದು ರೂಪಾಯಿಗೆ ಒಂದು ಕೊಡ್ತಾರೆ ನೋಡ್ರಿ ಬಜಾರ್ದಾಗ. ಐದು ರೂಪಾಯಿ ಹತ್ತು ರೂಪಾಯಿಗೆ ಒಂದು. ಈಗ ನೋಡ್ರಿ ಇಷ್ಟು ಗಾನಿ ವೇಸ್ಟ್ ಆಗ್ಯಾವ ರೋಜ್ ಹೂಗಳ್ಗ. ಊಟ ಮಾಡಕ್ ಕುಂತಾನೆ ಮನೆಗೆ ಬಂದಿ ನೋಡ್ರಿ ಊಟ ಮಾಡಕ್ಕೂ. ಇವ್ರು ಬಿ ಬಂದಾರ ನೋಡ್ರಿ.
ಊಟನೇ ಖಾಲಿ.
ನೀವು ಬರ್ತಾರಲ್ಲ ಡಾರ್ಕ್ ಜಾತ್ರೆ ಅದಲ್ಲ ಇವತ್ತು, ಅಡಿಗೆ ಮಾಡ್ಸಿರಿ ಇವತ್ತು.
ಬರ್ತೀವಿ. ಇವತ್ತು ಗಂಧ, ನಾಳೆ ದೀಪ.
ಹ್ಮ್
ಮೂರ್ ದಿನ ಆದ ನಮ್ಮಿ, ಎರಡು ದಿನ ಇಲ್ಲ.
ಮೂರು ದಿನ
ಮೂರ್ ದಿನ ಇಲ್ಲ. ಮೂರೇ ದಿವಸ ಏನಾದ ಕಾಕ?
ಮುಂಜಾನೆ ಪೂಜೆ ಮಾಡ್ತಾರ, ಮಧ್ಯಾಹ್ನಕ್ಕೆ ತೆಗೆದು ಬಿಡ್ತಾರ
ಉಣ್ಣು. ಅಲ್ಲಿ ದೊಡ್ಡ ಪೂಜೆ ಮಾಡ್ತಾರೆ, ನೀವು ಹೋಗ್ಬೇಕಂದ್ರೆ.
ನೋಡ್ರಿ. ಈಗ ಊಟ ಒಯ್ಲತ್ತೀವಿ ನೋಡ್ರಿ. ಯಾರಿಗಂದ್ರ ಕೆಲಸ ಮಾಡ್ಲತ್ತಾರಲ್ಲ, ಕೆಲಸ ಮಾಡೋರ್ಗೆಲ್ಲ ಯಾರಿಗೇನ್ ಗೊತ್ತಿಲ್ಲ ನಮ್ಮ ಏನು ಏನ್ ಗೊತ್ತಿಲ್ಲ. ಇದ್ರಾಗ ಏನದಂದ್ರ ರೈಸ್ ಅದ ನೋಡ್ರಿ, ರೈಸ್ ಎರಡು ರೈಸ್ ಅದ. ಮತ್ತೆ ಇತ್ತ ಗಾಡಿ ಓಡಿಸ್ಲತ್ತಾನೆ ಗಾಡಿ. ಬರೀ ಇಲ್ಲಿ ಚಿಕ್ಕಿ ಮಂದಿ ಬರ್ತಾರೆ, ಈಗ ಬಂದಿರ್ತಾರೆ ಅಣ್ಣ. ನಾ ಸ್ವಲ್ಪ ಊಟ ಮಾಡಿ ಮನೆಗೆ ರೆಡಿಯಾಗಿ ಹೋಗ್ತೀನಿ.
अभी
ಪ್ಯಾಂಟ್ ಅರ್ಧ ಪ್ಯಾಂಟ್ ಉಟ್ಕೊಂಡಿ ಮತ್ತೆ.
अरे अब तो भी आए।
ಇಲ್ಲಿ ನೋಡ್ರಿ ಹೆಂಗೈತಿ ನೋಡ್ರಿ, ಏನ್ ಕಟ್ಟಿದೀವಿ ನೋಡ್ರಿ. ಈಗ ಇದೆಲ್ಲ ಸಾಫ್ ಮಾಡ್ಬೇಕು ನೋಡ್ರಿ. ಇದು ಬಾರಿಗೆ ಹಚ್ಚಬಾರ್ದಂದ್ರೆ ಇದು ಇದ್ರಲಿಂತ ದಪ್ಪಕ್ಕೆ ಇಷ್ಟುಗನೆ ವೇಸ್ಟ್ ಅವ ನೋಡ್ರಿ. ಇದು ನೋಡ್ರಿ, ಇಷ್ಟು ಹೂಗಳು ವೇಸ್ಟ್ ಅದು. ಇಷ್ಟು ಇನ್ನೂ ಚಲೋ ಚಲೋ ಇದು ವೇಸ್ಟ್ ಉಳಿದು ಇನ್ನೂ ಚಲೋ ಚಲೋ ಬರೋವೆಲ್ಲ ಹಚ್ಲತ್ತೀವಿ. ಇಷ್ಟು ಚಲೋ ಆಗ್ಯದಲ್ಲ. ಒಳಗೆ ಹೊರಗಿನ್ನ ಕೆಲಸ ನಡೆದದ. ಅಷ್ಟು ತಕ್ಕಿದ್ದ ದಬ್ಬಂಬರಿ. ಇಲ್ಲಿ ನೋಡ್ರಿ, ಮತ್ತೆ ಸ್ಟೇಷನ್ ಬಂದಿದೆ ನೋಡ್ರಿ. ಯಾಕಂದ್ರೆ ಈಗ ಇಲ್ಲಿ ನೋಡ್ರಿ, ಈಗ ಈ ಪೂಜೆ ಸಾಮಾನು ತಗೋದಿತ್ತು. ಇಲ್ಲ ಈಗ ಈ ಪೂಜೆ ಮಾಡ್ತಾರ. ಮತ್ತೆ ಇದೊಂದು ಇದೊಂದು ಜೆಂಡಾ ಅದ. ಇದು ಯಾವ್ದಂದ್ರ ಇಲ್ಲಿ ನೋಡ್ರಿ, ಈಗ ಆ ಇಲ್ಲಿ ನೋಡ್ಕೊಂತ ಹೊಂಟೊಳಗ ಇಷ್ಟು ದೊಡ್ಡದಾದ ನೋಡ್ರಿ ಜೆಂಡ. ಇದು ಇಲ್ಲಿ ಹಿಡ್ಕೊಂಡ್ ಹೋಗ್ಬೇಕು ಒಬ್ಬತ್ನೇ ಏನಿ ಆದ್ರೆ ಹೆಂಗ ನೋಡಿ ಒಯ್ಬೇಕು. ಇಲ್ಲಿ ನೋಡ್ರಿ, ಎಲ್ಲತ್ತೀನಿ ಕತ್ತಲನೇ ಐತ್ ನೋಡ್ರಿ. ಯಾವ ಅಡ್ಡ ಬರಬಾರ್ದು, ಚಲೋ ಅದ. ಯಾಕೆ ಇಲ್ಲಿ ಮುಂದೆ ಹಿಡ್ಕಂತಂದ್ರೆ ಬಿದ್ದು ಬಿಡ್ತೀನಿ. ಹಿಡ್ಕಂದಿಲ್ಲ ಯಾವ ಗಾಡಿ ಸೆಟಾಕಿಲ್ಲ. ಹಿಂಗೆ ಮೆಲ್ಕಾಸೋದಕ್ಕೆ ಹೋಗ್ತದ ಗಾಡಿ. ಆದ್ರ ಆ ಕಡೆ ಈ ಕಡೆ ಹೊಳ್ಸಿದ್ನಿ ಅಂದ್ರೆ ಈಗ ಹೊಳ ಸಂಬಂಧ ತಿಕ್ಲಾತದ ನೋಡ್ರಿ. ಆ ಕಡೆಗ ರೈಟಿಗೆ ಹೊಳಸಿ ಮುಂದಕ್ಕೆ ತಿಕ್ಲಾತದ. ನಿಂದ್ರಿಸಿ ಹೊಳಸ್ಬೇಕು. ಹೊಳಸ್ಬೇಕಾದ್ರ ಸ್ಪೀಡ್ ಹೊಳಸಿದ್ನಿ ಅಂದ್ರ, ಪಕ್ಕನ ಹೊಳಸಿದ್ನಿ ಅಂದ್ರ ಬಿದ್ದು ಬಿಡ್ತೀವಿ. ಈಗ ಇದು ಬಗಲಾಗೆ ಇದಾದಲ್ಲ, ಇದು ಕೆರೆ ಅದ ಇಲ್ಲಿ ಬಗಲಾಗ ಆ ಸೈಡ್ ನೋಡ್ರಿ. ಈಗ ಯಾದಗಿರಿ ಗುಡ್ಡ ನೋಡ್ರಿ ನಮ್ದು. ನೋಡ್ರಿ ವ್ಯೂ ಹೆಂಗ್ ಕಾಣ್ಲತ್ತ ದೊಡ್ಡದ್ರಾಕ ಈಗ. ವಾರೆ ವಾ, ಕಡೆ ಇಷ್ಟು ಚಲೋ ನೀರ್ದು ಭತ್ತ ಬೆಳಿಲತ್ತಾರ. ಆ ಕಡ್ಲಿಂದ ಎಷ್ಟು ಚಲೋ ಬೆಳಕ್ ಬಿದ್ದದ ಅಂದ್ರ ನೋಡ್ರಿ, ಎಷ್ಟು ಚಲೋ ಕಾಣ್ಲತ್ತದ ಅಂದ್ರ ಗುಡಿಗ. ಇಲ್ಲಿಂದ ಕಂಬಗಳು ಹಾಕ್ಯಾರ, ಇವಕ್ಕೂ ಬಿ ಮಸ್ತ್ ಕಾಣ್ಲತ್ತದ. ಮತ್ತೆ ಇಲ್ಲಿ ಲೈಟಿಂಗ್ ನೋಡ್ರಿ, ಇಲ್ಲೊಂದ್ ದೊಡ್ಡ ಜಾತ್ರೆ ಇದ್ದಂಗ ಕಾಣ್ಲತ್ತದ. ಇನ್ನ ಮಂದಿ ಬಂದಿಲ್ಲ ಅನಸ್ತದ, ಬರ್ತಾರೆ ಈಗ. ಇಲ್ಲಿ ನೋಡ್ರಿ ಎಷ್ಟು ಚಲೋ ಕಾಣ್ಲತ್ತದ ಟ್ರ್ಯಾಕ್.
वीडियो बना रहे नहीं?
ಹಾ
बताओ बताओ बताओ, अरे बताओ जी, अरे इधर से बताओ। इधर।
ನೋಡ್ರಿ, ಬಾಯಾಗ ಹುಳ ಹೊಂಟಾವ, ಅದಕ್ಕೆ ಮುಖ ತರ್ಸವ್ರಿ.
चाचा बेग मटर खा रहे।
ಈಗ ಎಲ್ಲಿಗೆ ಹೊಂಟಿವಿ ಅಂದ್ರ ಮನ್ಯಾಗ ಏನೋ ಸಾಮಾನ್ ಬಿಟ್ಟು ಬಂದಾರ, ಅದ್ರ ಸಲ ತರಕ್ ಹೊಂಟಿವಿ ನೋಡ್ರಿ. ಚಳಿ ಜಗ್ಗಿ ಹೊಡ್ಯಾಕ್ ಕುಂತದ್ ನಮಗೂ. ಬರೋ ಮುಂದಾಗ ಜಾಸ್ತಿ ಜಾಸ್ತಿ ತಗೊಂಡ್ಬರ್ತೀವಿ, ಯಾಕಂದ್ರ ಬಾಯಾಗ ಕಟ್ಟಿ ಒಳ್ಳೇದ್ರ ಬಾಯಾಗ. ಮತ್ತೆ ಇದಕ್ಕೂ ಚಾಲು ಮಾಡ್ತೀವಿ. ಪೂರಾ ಕತ್ಲಾದ್ ನೋಡ್ರಿ.
ऐसा ऐसा रखो, बात करो, फोन को लगते कीड़े।
ನೋಡ್ರಿ ಬ್ಯಾಳೆ ಈಗ ಈತ ಅಣ್ಣನೇ ನೋಡ್ರಿ ಕಟ್ಟಿದ ತೆರಳಷ್ಟು ಭಯ ಬಂದೆ ಸಬಿ ಅಂದರ್ಕ ನೀ ಖುಷ್ ನೋಡ್ರಿ ಎಷ್ಟು ನೀವು ಖಲೀಲ್ ಯಾ ಓ ಬನ್ನಾತ ಚ
क्या है ये? नहीं मालूम मेरे को भी। अरे अब आ रहे अभी एक जने तो अरे ऐसा वाइट अरे सुनो, अभी आ रहे हैं, अभी दो जने कौन आ रहे बोलो?
ಕೋನ್ ಇಲ್ಲಿ ನೋಡ್ರಿ ಎಷ್ಟು ಚಲೋ ಆಗ್ಯದ ನೋಡ್ರಿ. ಹಾಂ ಕೋನ್ ಮಾಮು
कोई गया तो मेरे को आवाज डालो, गांधी चौक। हाँ.
ಹಾಂ, ಠೀಕ್ है. ನೋಡ್ರಿ ಎಷ್ಟು ಚಲೋ ಆಗ್ಯದ. ಇಲ್ಲಿ ಮಂದಿ ಎಲ್ಲ ಬಂದಾರ ನೋಡ್ರಿ. ನೋಡ್ರಿ ಎಷ್ಟು ಚಲೋ ಆಗಿದೆ ಇಲ್ಲಿಗ. ಎಲ್ಲ ಲೈಟಿಂಗ್ ಅದು ಮಸ್ತ್ ಹಾಕ್ಯಾರ ನೋಡ್ರಿ ಇಲ್ಲಿ. ನೋಡ್ರಿ, ಅಲ್ಲಿಂದ ಎಂಟ್ರೆನ್ಸ್ ಬರೋದು ಮಾಡ್ಯಾರ ನೋಡ್ರಿ. ಎಷ್ಟು ಮಂದಿ ಬಂದಾರ ನೋಡ್ರಿ ಇಲ್ಲಿ. ಬಾ, ನಮಸ್ತೆ. ಅಬ್ ಮಿಲೆ. ಕಣ್ಣೆ ಅಲ್ಲ. ಏ, ಬಂಗಾಳ ಜಾಸ್ತಿ, ಒಂದ್ ನಲ್ವತ್ತೆರಡು ಆಗ್ಯದ.
ಈಗ ಇವತ್ತಿನ
ಹಾಂ ಹಾಂ, ಇವತ್ತು ಒಂದ್ ನಲ್ವತ್ತೆರಡು.
ಮಂಗಳೂರದಾಗ ಒಂದೈವತ್ತಲ್ಲ ಮಂಗಳೂರು?
ಇಲ್ಲ, ಇದೇ.
ಇಲ್ಲ, ಮಂಗಳೂರು ಒಂದೈವತ್ತಾಗ್ಯದ.
ಹಾಂ, ಇತ್ತು ಜಾಸ್ತಿ. ಒಮ್ಮದೊಮ್ಮೆಲೆ ಹತ್ತು ಸಾವಿರ ಜಾಸ್ತಿ ಆಯ್ತು.
ಎರಡು ತಕ ಇರ್ತದೆ, ಎರಡು ತಕ ಟಚ್ ಆತ್.
ದೀಡ್ ಮ್ಯಾಗ ಹೋಗ್ತದೆ, ಎರಡು ಒಳಗೆ ಇರ್ತದೆ, ದೀಡ್ ಮ್ಯಾಗ ಹೋಗ್ತದೆ.
बाबा का मेरे सौदा है एजाज बाबा का, और दिल मेरा शैदा है, ये दिल मेरा शैदा है। ये शराफ अर्श बढ़ गया है आज आज ओ शहीन शाह मुल्क महबूबी मसनदारा यहाँ आज जश्न मिलाद मुस्तफ़ा जोश पर रहमत खुदा है आज रुख रोशन ज़ुल्मत कुफ्र को किया है आज आज रुख रोशन मिलाद मुस्तफ़ा है आज जोश पर रहमत शान आलम है।
Slowly.
चाहे जो भी खुदा से वो चाहो आज जश्न मिलाद मुस्तफ़ा है आज जोश पर।
आज एजाज बाबा का संदल है, इब्ने मुश्किल कुशा का संदल है।
यहाँ से लेंगे।
इब्ने मुश्किल कुशा का संदल है। एजाज बाबा का संदल है, इब्ने मुश्किल कुशा का संदल।
ನೋಡ್ರಿ.
ए वीडियो बना रहा बाजू से। चाचा चाचा
ಈ ಕಾಳ ಇಲ್ಲಿ ತೋರ್ಸಿ. ಇಲ್ಲಿ ನೋಡ್ರಿ, ಈಗ ಈಗ ಪೇಪರ್ ಹರಿಲತ್ತೀವಿ ನೋಡ್ರಿ.
हाँ करे बहुत करे।
ಇಲ್ಲಿ ನೋಡ್ರಿ, ಈಗ ಇಬ್ಬರು ಹರಿಲತ್ತೀವಿ ಪೇಪರ್, ಯಾಕಂದ್ರೆ ಇದು ಊಟ ಕೊಡ್ಬೇಕಲ್ಲ ಅದ್ರ ಸಲಾಗ. ಹಾ ಆಯ್ತು. ಹಾ ಇತ್ನ ಇತ್ನ ಬಸ್ ಬಸ್ ಚಲೋ ತೋರಿಸ್ಬೇಕು.
ऐसा नहीं। ನೋಡ್ರಿ, ಈಗ ನಾವ್ ಬಂದೀವ್ರಿ ದರ್ಗಕ್.
ತೋರ್ಸ್ ಮಂದಿ ತೋರ್ಸ್, ಚಲೋ ಇಡಿ ಫೋನ್
ಹ್ಮ್ ಚಲೋ ನೋಡ್ರಿ, ನಾವ್ ಬಂದೀವ್ರಿ. ನಮ್ಮ ಅಪ್ಪ ಅನ್ರಿ ಅಲ್ಲಿ ಐತೆ ನಮ್ಮ.
ಎಲ್ಲ ಕಡೆ ತೋರ್ಸ್.
ನೋಡ್ರಿ, ಎಲ್ಲ ಜನ ನೋಡ್ರಿ. ನೋಡ್ರಿ, ನಮ್ಮ ಆಯ ಅಲ್ರಿ. ಅಪ್ಪು ಗರ ಗರ ಗಪ್ಪು ಡ್ಯಾನ್ಸ್ ಮಾಡ.
ನಮಗೆ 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 ಇಲ್ಲಿ ನೋಡ್ರಿ, ಚಲೋ ಇಡ್ ನೋಡಿ, ಚಲೋ ಕಾಣ್ಲತ್ತೀನಿ. ಯಾಕಂದ್ರೆ ನಮ್ಮ ವಿಡಿಯೋ ಯಾರು ಮಾಡಲ್ಲ, ನಾವೇ ಬೇರೆಯವ್ರದ್ದು ಮಾಡ್ತೀವಿ, ಗೊತ್ತ ನಿನಗೇನು. ಇಲ್ಲಿ ನೋಡ್ರಿ, ಈಗ ಪೇಪರ್ ಎಲ್ಲ ಐತಿ, ಚಲೋ ಚಲೋ ತೋರ್ಸು ನಾನು. ಇಲ್ಲಿ ನೋಡ್ರಿ, ಈಗ ರಾತ್ರಿ ಐತಿ, ನಾವು ಊಟ ಮಾಡಿಲ್ಲ, ಊಟ ಮಾಡ್ಬೇಕು. ತುಮ್ಕಾಯಕನ ಕಿವಿ ಊಟ ಮಾಡಿಲ್ಲ ನೋಡ್ರಿ. ಅದ್ರಾಗ ನೋಡಿ, ಅದ್ರಾಗ ನೋಡ್ಬೇಕು ನೀನು, ನನಗೇನು ನೋಡು.
चाचा ऐसा फटे से ऐसा फेंकना।
ಇವು ಯಾಕಂದ್ರ ಇವು ಊಟ ಮಾಡಾಕ್ ನೋಡ್ರಿ, ಊಟ ಹಾಕಟ್ಟ ಬೇಕು ಎಲ್ಲರಿಗ್ ತೋರಿಸಿಬಿಡ್ರಿ.
चाचा ऐसे फटे से ऐसा फेंकना क्या? मैं डाली तो
ಎಲ್ಲರೂ ನೋಡ್ರಿ ಎಷ್ಟು ಮಂದಿ ಅದಾರ.
ನೋಡ್ರಿ ಎಷ್ಟು ಮಂದಿ ಅವ್ರ. ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು.
ಮೆಲ್ಕಾಸ್ ಮೆಲ್ಕಾಸ್ ಫಸ್ಟ್ ತೋರ್ಸ್, ಮೆಲ್ಕಾಸ್ ಸ್ಲೋ ತೋರ್ಸ್, ಎಲ್ಲ ಕಡೆ
ನೋಡ್ರಿ ನೋಡ್ರಿ, ಟೆಂಟ್ ಹೊಡೆದಾರ್ರಿ ಯಾರವ.
ಸ್ಲೋ ಸ್ಲೋ ಇನ್ನ ಸ್ಲೋ ಇನ್ನ ಸ್ಲೋ ಮೆಲ್ಕಾಸ್.
चाचा क्या
ಬಂದ್
ಬೊಮ್ಮಳೆ
ಹಾಂ,
गाड़ी में।
Bye bye. ಹಾಂ, ಪೋತ ತಾಕ್ತೀನಿ. ನೋಡ್ರಿ ಎಷ್ಟು ಚಲೋ ಮಾಡ್ಯಾರ. ನೋಡ್ರಿ ಮನೆಗೆ ಬಂದೆ ನೋಡ್ರಿ. ಟೈಮ್ ನೋಡ್ರಿ ಎಷ್ಟಾಗಿದೆ ಈಗ. ನೋಡ್ರಿ ನಾಯಿ ಒಂದೀಗ ಓಡಾಡ್ಲತ್ತದ.
ಇಲ್ಲಿ ನೋಡ್ರಿ, ಈಗ ಡಿಸೆಂಬರ್ ಇಪ್ಪತ್ತಾರು, ಎರಡು ಗಂಟೆ ಇಪ್ಪತ್ತು ನಿಮಿಷ ಆಗ್ಯದ ರಾತ್ರಿ ಇದು. ಇಲ್ಲ, ಬೆಳಗ್ಗೆ ಬೆಳಗ್ಗೆ ಇದು. ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಈಗ ಬಂದೀವಿ ನೋಡ್ರಿ ಅಲ್ಲಿ ಗುಡಿ ಬಲ್ಲಿಂತ. ಮತ್ತೆ ಮುಂಜಾನೆ ಹೋಗ್ಬೇಕು, ಮತ್ತೆ ನಾಳೆಗೆ ಭೀ ಅಲ್ಲೇ ಇರ್ಬೇಕು. ಇದ್ರ ಅಲ್ಲಿ ಮಕ್ಕಂತೀವಿ, ಇಲ್ಲಾಂದ್ರೆ ಮತ್ತೆ ರಾತ್ರಿಗೆ ಬರ್ತೀವಿ, ಗೊತ್ತಿಲ್ಲ. ಇವತ್ತು ಮಕ್ಕಂದಿದ್ರೆ ಎಲ್ಲರೂ, ಅದಕ್ಕೆ ಮನೆಗೆ ಬಂದ್ರೆ ಆಯ್ತು ಅಂತ, ನಿದ್ದೆ ಆಗ್ತದೆ ಅಂತ ಮನೆಗೆ ಬಂದ್ವಿ. ಅಲ್ಲಿ ಜಗ್ಗಿ ಚಳಿ ಇತ್ತು. ಮತ್ತು ಇನ್ನೂ ಅವತ್ತು ನಮ್ಮ ಅಣ್ಣ ಹೋಗಮಂದ, ಅದ್ರ ಸಲ ಆತನ ಸಲುವಾಗಿ ಬಂದೆ ನಾ ಅಲ್ಲಿ. ಹೇ, ನಾಯಿ ಒಂದೇ ಅದು ನೋಡ್ರಿ ಇಲ್ಲಿಗೆ. ಏನು ಟಾಟಾ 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 ಎಲ್ರಿಗೂ. ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆಗೆ ಸಿಗ್ತೀವಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್, ಬಾಯ್ ಬಾಯ್. ನಾಳೆಗೆ ಬ್ಯಾಟಿಗೆ ಹೋಯ್ತಾ ನೋಡ್ರಿ, ಆಟಕ್ಕೆ ಹೋಯ್ತದ, ತೋರಿಸ್ತೀನಿ ನಿಮಗೆ. ಟಾಟಾ, ಬಾಯ್ ಬಾಯ್ ಎಲ್ರಿಗೂ, ಶುಭರಾತ್ರಿ.